Ananya, please fight back Ananya. అన్ను పాప, అమ్మొచ్చింది, అమ్మ గొంతు విను బిడ్డ, నీ దండం పెడితేనే కన్నా. Ananya,
ಇವನೇ ಜಂಪ್ ಅಂದಾನ ಅಂತೀನಿ.
Ananya, Ananya, అన్ను పాప, ఏంట్రా ఇది, ఏంట్రా ఇది?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮನುಷ್ಯ ಅದೆಷ್ಟೇ ದೊಡ್ಡವನಾದರೂ ಕೂಡ ಪ್ರಕೃತಿಗಿಂತ ಎಂದಿಗೂ ಕೂಡ ದೊಡ್ಡವನಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಎಂದಿಗೂ ಕೂಡ ಪ್ರಕೃತಿಗೆ ಸವಾಲನ್ನ ಹಾಕೋದಿಕ್ಕೆ ಹೋಗಬಾರ್ದು. ಈ ಮಾತನ್ನ ಹೇಳೋದಿಕ್ಕೆ ಕಾರಣ, 26 ವರ್ಷದ ವೈದ್ಯೆ ಇದೇ ರೀತಿ ಹುಚ್ಚು ಸಾಹಸವನ್ನ ಮಾಡೋದಕ್ಕೆ ಹೋಗಿ ಅಥವಾ ಪ್ರಕೃತಿಗೆ ಸವಾಲನ್ನ ಹಾಕಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ವೈದ್ಯ ಆಗೋದಿಕ್ಕೆ ಅದೆಷ್ಟು ವರ್ಷಗಳ ಕಾಲ ಕಷ್ಟಪಟ್ಟಿದ್ರೋ ಗೊತ್ತಿಲ್ಲ. ಅವರ ಅಪ್ಪ ಅಮ್ಮ ಅಥವಾ ಸಂಬಂಧಪಟ್ಟಂತವರು ಅದೆಂತಹ ತ್ಯಾಗವನ್ನ ಮಾಡಿ ಆಕೆಯನ್ನ ವೈದ್ಯನ್ನಾಗಿಸಿದ್ರು ಗೊತ್ತಿಲ್ಲ. ಆದರೆ ಕೆಲವೇ ಕೆಲವು ನಿಮಿಷದಲ್ಲಿ ಆ ಹುಚ್ಚು ಸಾಹಸದಿಂದ ಆ ವೈದ್ಯೆಯ ಪ್ರಾಣ ಪಕ್ಷಿ ಹಾರೋಗ್ಬಿಟ್ಟಿದೆ. ಸದ್ಯ ಕೊನೆಯ ಕ್ಷಣದ ವಿಡಿಯೋ ವೈರಲ್ ಆಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ಘಟನೆಯ ವಿವರವನ್ನ ನಿಮ್ಮ ಮುಂದೆ ಇಡೋದಿಕ್ಕೆ ಕಾರಣ, ಇತ್ತೀಚೆಗೆ ನಮ್ಮ ನಿಮ್ಮ ನಡುವೆ ಇಂತಹ ಹುಚ್ಚು ಸಾಹಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಮೂಲ್ಯವಾದಂಥ ತಮ್ಮ ಬದುಕನ್ನೇ ಹಾಳು ಮಾಡ್ಕೊಳ್ತಿದ್ದಾರೆ. ಈ ಹುಚ್ಚು ಸಾಹಸದಿಂದ ಒಂದಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡ್ರೆ ಒಂದಷ್ಟು ಮಂದಿ ಜೀವನ ಪರ್ಯಂತ ಅಂಗವಿಕಲರಾಗುವಂತ ಪರಿಸ್ಥಿತಿ ಎದುರಾಗ್ತಿದೆ. ಹೀಗಾಗಿ ಈ ಘಟನೆ ನಿಮ್ಮೆಲ್ಲರಿಗೂ ಕೂಡ ಪಾಠ ಆಗಬೇಕು ಅಥವಾ ಎಚ್ಚರಿಕೆ ಗಂಟೆ ಆಗಬೇಕು. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲಂತೂ ಈ ರೀಲ್ಸ್ ಹುಚ್ಚಿಗೆ ಬಿದ್ದು ಲೈಕ್ಸು ವ್ಯೂಸ್ ಅನ್ನ ಪಡೆಯುವಂತ ಕಾರಣಕ್ಕಾಗಿ ತಮ್ಮ ಅದ್ಭುತವಾದಂಥ ಬದುಕನ್ನೇ ಹಾಳು ಮಾಡ್ಕೊಳ್ತಿದ್ದಾರೆ. ಅಂಥವರಂತೂ ಎಚ್ಚರಿಕೆಯಿಂದ ಇರಲೇಬೇಕು. 2 ನಿಮಿಷ ಎಲ್ಲೋ ಜಂಪ್ ಮಾಡೋದಕ್ಕೆ ಹೋಗಿ, 2 ನಿಮಿಷ ಇನ್ನೇನೋ ಸಾಹಸವನ್ನ ಮಾಡೋದಕ್ಕೆ ಹೋಗಿ ಜೀವನ ಪರ್ಯಂತ ನೀವು ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಈ ಕಾರಣಕ್ಕಾಗಿ ಆದ್ರೂ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕು. ಈ ಘಟನೆಯ ವಿವರವನ್ನ ಗಮನಿಸೋಣ ಬಂಧುಗಳೇ. ಆ ವೈದ್ಯ ಹೆಸರು ಅನನ್ಯ ಅಂತ. ವಯಸ್ಸು ನಾನಾಗ್ಲೇ ಹೇಳಿದ ಹಾಗೆ 25ರಿಂದ 26ರ ಆಸುಪಾಸಷ್ಟೇ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಒಂದೊಳ್ಳೆ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರ ತಂದೆಯೂ ಕೂಡ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ವೈದ್ಯರಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವರು. ಹಣಕ್ಕಾಗ್ಲಿ ಶ್ರೀಮಂತಿಕೆಗಾಗ್ಲಿ ಯಾವುದಕ್ಕಂದ್ರೆ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಸ್ವತಃ ಈ ಅನನ್ಯ ಭರತನಾಟ್ಯ ಕಲಾವಿದೆ ಕೂಡ ಹೌದು. ಹಾಗೆ ವಿಪರೀತವಾದಂಥ ರೀಲ್ಸ್ ಹುಚ್ಚು ಕೂಡ ಇತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತಕ್ಕ ಮಟ್ಟಿಗೆ ಹೆಸರನ್ನ ಮಾಡಿದಂಥವರು ಅನನ್ಯ. ಈ ರೀತಿಯಾಗಿ ಎಲ್ಲವೂ ಕೂಡ ಇದ್ದಂಥ ಅನನ್ಯ ಕರ್ನಾಟಕಕ್ಕೆ ಪ್ರವಾಸಕ್ಕೆ ಅಂತ ಬಂದಿದ್ರು. ಅದರಲ್ಲೂ ಕೂಡ ದೇವರ ಭಕ್ತಿಯಾದ ಕಾರಣಕ್ಕಾಗಿ ಅಥವಾ ರಾಮ ಹಾಗೆ ಹನುಮನ ಭಕ್ತಿ ಆದಂತಹ ಕಾರಣಕ್ಕಾಗಿ ಈ ಕೊಪ್ಪಳದ ಒಂದಷ್ಟು ಭಾಗದಲ್ಲಿ ಇವರು ಪ್ರವಾಸವನ್ನ ಮಾಡ್ತಾ ಇದ್ರು ಸ್ನೇಹಿತರ ಜೊತೆಗೆ. ಪ್ರಮುಖವಾಗಿ ಈ ಅಂಜನಾದ್ರಿ ಬೆಟ್ಟ, ಪಂಪಾ ಸರೋವರ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೋಗ್ಬೇಕು ಅಂತ ಬಂದಿರ್ತಾರೆ. ಮಂಗಳವಾರ ತನ್ನ ಇಬ್ಬರು ಸ್ನೇಹಿತರ ಜೊತೆಗೆ ಸಣಾಪುರ ಎನ್ನುವಂಥ ಭಾಗಕ್ಕೆ ಬರ್ತಾರೆ. ಈ ಗಂಗಾವತಿ ತಾಲೂಕಿನಲ್ಲಿ ಸಣಾಪುರ ಅಂತ ಇದೆ. ಈ ತುಂಗಭದ್ರಾ ನದಿ ಹರಿಯುತ್ತಲ್ಲ, ಆ ಭಾಗದ ಒಂದು ಸಣಾಪುರ ಎನ್ನುವಂಥ ಭಾಗ, ಅಲ್ಲಿಗೆ ಬಂದಿದ್ದಾರೆ. ಆ ತುಂಗಭದ್ರಾ ನದಿಯ ಪಕ್ಕದಲ್ಲೇ ಇರುವಂತಹ ರೆಸಾರ್ಟ್ ಒಂದರಲ್ಲಿ ಅವರು ಉಳ್ಕೊಂಡಿದ್ದಾರೆ. ಅದಾದ ಬಳಿಕ ಬುಧವಾರ ಬೆಳಗ್ಗೆ ಮುಂಚೆಲೆ tungabhadra ನದಿ ಹತ್ರ ಬಂದಿದ್ದಾರೆ. ಈ ಕಲ್ಲು ಬಂಡೆಗಳ ನಡುವೆ ಬಂದು ನಿಂತ್ಕೊಂಡಿದ್ದಾರೆ. tungabhadra ಆ ನದಿಯ ಆ ಸೌಂದರ್ಯವನ್ನ ಸವಿತಾ. ಹೀಗೆ ಆ tungabhadra ನದಿಯನ್ನ ನೋಡ್ತಾ ನೋಡ್ತಾ ಏನನ್ಸ್ತು ಏನೋ ಗೊತ್ತಿಲ್ಲ, ಅನನ್ಯ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ಈಗ ಗೊತ್ತಾಗ್ತಿರುವಂತ ವಿಚಾರ ಅಂದ್ರೆ, ರೀಲ್ಸ್ ಮಾಡುವಂತಹ ಉದ್ದೇಶದಿಂದ ಅಥವಾ ರೀಲ್ಸ್ ವೈರಲ್ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಹಾಗೆ ಮಾಡಿದ್ರು ಅಂತ ಅವ್ರಿಗೆ ಸಂಬಂಧಪಟ್ಟಂತವ್ರು ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಒಟ್ಟಾರೆಯಾಗಿ ಆ ಕಲ್ಲು ಬಂಡೆಯ ಮೇಲೆ ನಿಂತ್ಕೊಳ್ತಾರೆ. ನಿಂತ್ಕೊಳ್ತಾ ಇದ್ದ ಹಾಗೆ ಹಿಂದೆ ಒಬ್ರು ವಿಡಿಯೋ ಮಾಡ್ತಿರ್ತಾರೆ, ಮುಂದೆ ಒಬ್ರು ವಿಡಿಯೋ ಮಾಡ್ತಿರ್ತಾರೆ. ಅಲ್ಲಿದ್ದಂಥವ್ರು 1 2 3 ಜಂಪ್ ಅಂತ ಹೇಳಿ ಹೇಳ್ತಾರೆ. ಈ ಅನನ್ಯ ಕೂಡ ಅವರು ಈ ರೀತಿಯಾಗಿ 1 2 3 ಅಂತಿದ್ದ ಹಾಗೆ ಮೇಲಿಂದ ಕೆಳಗಡೆ ಜಂಪ್ ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದು 20 ಅಡಿ ಕೆಳಗಡೆ ಅವರು ಹಾರ್ತಾರೆ. ಕೆಳಗಡೆ ಹಾರ್ತಾ ಇದ್ದ ಹಾಗೆ ಒಂದು ಸ್ವಲ್ಪ ಹೊತ್ತು ಈಜಾಡ್ತಾರೆ. ಹಬ್ಬಬ್ಬ ಅಂದ್ರೆ ಒಂದು 40ರಿಂದ 50 ಸೆಕೆಂಡ್ ಈಜಾಡಿರಬಹುದು. ಕೈಯೆಲ್ಲ ಮೇಲ್ಗಡೆ ಆಡಿಸಿದ್ದಾರೆ, ಕಾಲನ್ನು ಕೂಡ ಆಡಿಸಿದ್ದಾರೆ. ಹೀಗಾಗಿ ಸ್ನೇಹಿತರಿಗೆ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬಂದಿಲ್ಲ, ಚೆನ್ನಾಗಿ ಈಜ್ತಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಅವರು ಆರಾಮಾಗಿ ನಗ್ತಾ ನಗ್ತಾ ವಿಡಿಯೋವನ್ನ ಮಾಡ್ತಾ ಇರ್ತಾರೆ. ಹಾಗೆ ಈ ಅನನ್ಯಗೆ ಈ ಪರಿಯಾದಂಥ ಕಾನ್ಫಿಡೆನ್ಸ್ ಯಾವ ಕಾರಣಕ್ಕಾಗಿ ಅಂದ್ರೆ ಒಳ್ಳೆ ಸ್ವಿಮ್ಮರ್ ಅಂತೆ. ಆದ್ರೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಏನ್ ಗೊತ್ತಾ, ನೀವೆಲ್ಲರೂ ಗಮನಿಸಲೇಬೇಕಾಗಿರುವಂಥ ವಿಚಾರ, ನೀವು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ ಮಾಡೋದಿಕ್ಕೂ ಹರಿಯುವ ನೀರಿನಲ್ಲಿ ಸ್ವಿಮ್ ಮಾಡೋದಿಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ನೀರು ಒಂದು ಕಡೆಗೆ ಹರಿತಾ ಇರುತ್ತಲ್ಲ, ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ಈಜಬೇಕು ಅಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಅದರಲ್ಲಿ ಯಾರು ಚೆನ್ನಾಗಿ ಕಲೆಯನ್ನ ಕರಗತ ಮಾಡ್ಕೊಂಡಿರ್ತಾರೋ ಅಂಥವ್ರಿಗೆ ಮಾತ್ರ ಸಾಧ್ಯ. ಹೀಗಾಗಿ ದಯವಿಟ್ಟು ಹೇಳ್ತೀನಿ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜ್ತಿದ್ದೀರಿ ಅಂದ ಮಾತ್ರಕ್ಕೆ ನೀವು ಒಳ್ಳೆ ಸ್ವಿಮ್ಮರ್, ಒಳ್ಳೆ ಈಜುಪಟು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಕಂಡ ಕಂಡಲ್ಲಿ ಧುಮುಕೋದಿಕ್ಕೆ ಹೋಗಬೇಡಿ. ಪ್ರಕೃತಿಯ ವಿಸ್ಮಯಗಳನ್ನ, ಪ್ರಕೃತಿಯ ಒಂದಷ್ಟು ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಎಂದಿಗೂ ಕೂಡ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಹಾಗೆ ಆಗಿದೆ. ಅನನ್ಯ ಕೆಳಗಡೆ ಜಂಪ್ ಮಾಡಿದ್ದಾರೆ, ಒಂದಷ್ಟು ಹೊತ್ತುಗಳ ಕಾಲ ಈಜಿದ್ದಾರೆ. ಅದಾದ ಬಳಿಕ ಅನನ್ಯ ಎಲ್ಲೂ ಕೂಡ ಕಾಣಿಸಿಲ್ಲ. ಸ್ನೇಹಿತರು ಒಂದಷ್ಟು ಹೊತ್ತುಗಳ ಕಾಲ ಏನೋ ಒಳಗಡೆ ಇರಬಹುದು, ಸ್ವಲ್ಪ ಹೊತ್ತಿಗೆ ಮೇಲ್ಗಡೆ ಬರಬಹುದು ಅಂತ ವೇಟ್ ಮಾಡಿದ್ದಾರೆ. ಆದ್ರೆ ಎಷ್ಟೊತ್ತಾದ್ರೂ ಕೂಡ ಅನನ್ಯ ಮೇಲ್ ಬಂದೇ ಇಲ್ಲ. ಅನನ್ಯಗೆ ಎಲ್ಲಿ ಏನಾಯ್ತು ಅನ್ನೋದು ಈ ಕ್ಷಣಕ್ಕೂ ಕೂಡ ಗೊತ್ತಿಲ್ಲ. ಯಾವುದಾದ್ರೂ ಸುಳಿಲ್ ಸಿಕ್ಕಾಕೊಂಡು ಬಿಟ್ರಾ ಅಥವಾ ಸುಸ್ತಾದಂತಹ ಕಾರಣಕ್ಕೆ ಒಳಗಡೆ ಹೋಗಿಬಿಟ್ರ, ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. ತಕ್ಷಣವೇ ಅಲ್ಲಿ ಸ್ಥಳೀಯರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಅವರು ಕೂಡ ಬಂದು ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಿರಂತರವಾದಂತಹ ಹುಡುಕಾಟ ಆರಂಭ ಆಗಿದೆ. ಹೆಚ್ಚು ಕಡಿಮೆ 30 ಗಂಟೆಯವರೆಗೂ ಕೂಡ ಅವರ ದೇಹವೂ ಕೂಡ ಸಿಕ್ಕಿರಲಿಲ್ಲ. ಅಂತಿಮವಾಗಿ 30 ಗಂಟೆಯ ನಂತರ ಅನನ್ಯ ದೇಹ ಇದೀಗ ಪತ್ತೆಯಾಗಿದೆ. ಆ ಕುಟುಂಬಸ್ಥರ ಆಕ್ರಂದನವನ್ನಂತೂ ನೋಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ನಂಬಿ ಕಳಿಸಿದ್ದೆ ಈ ರೀತಿಯಾಗಿ ಆಗಿಬಿಡ್ತು ಎನ್ನುವಂಥ ಮಾತನ್ನ ಕುಟುಂಬಸ್ಥರು ಹೇಳ್ತಿದ್ದಾರೆ. ನೀವು ಯೋಚನೆ ಮಾಡಿ, ವೈದ್ಯೆ, ಆರಾಮಾಗಿ ದುಡಿತಾ ಇದ್ದಂಥ ಹೆಣ್ಣುಮಗಳು, ತನ್ನದೇ ಆದಂಥ ರೀತಿಯಲ್ಲಿ ಬದುಕನ್ನ ಕಟ್ಕೊಂಡಿದ್ದಂಥ ಹೆಣ್ಣುಮಗಳು ಈ ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಹುಚ್ಚು ಸಾಹಸವನ್ನ ಮಾಡೋದಕ್ಕೆ ಹೋಗಿ ಪ್ರಾಣ ಕಳ್ಕೊಂಡಾಗ ಅವರ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಾಗಿರ್ಬೇಡ ಅಂತ ಹೇಳಿ ಸದ್ಯ ಅಪ್ಪ ಅಮ್ಮನ ಸ್ಥಿತಿ ಹಾಗೆ ಆಗಿದೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯು ಕೂಡ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಕೇವಲ ಸ್ವಿಮ್ ಮಾಡುವಂಥ ಉದ್ದೇಶದಿಂದ ಅನನ್ಯ ಕೆಳಗಡೆ ಜಂಪ್ ಮಾಡಿದ್ರು, ಅಥವಾ ಆ ನದಿಯನ್ನ ನೋಡ್ತಾ ಇದ್ದ ಹಾಗೆ ಅಟ್ರಾಕ್ಟ್ ಆಗಿ ಅಥವಾ ಮನಸೋತು ಆ ನದಿಗೇನಾದ್ರೂ ಜಂಪ್ ಮಾಡಿದ್ರು, ಅಥವಾ ರೀಲ್ಸ್ ಮಾಡುವಂಥ ಉದ್ದೇಶದಿಂದಲೇ ಜಂಪ್ ಮಾಡಿದ್ದ, ಅಥವಾ ಮಾನಸಿಕವಾದಂಥ ಸ್ಥಿತಿ ಅಂದ್ರೆ ಇತ್ತೀಚೆಗೆ ಏನಾಗಿದೆ, ವರ್ಕ್ ಪ್ರೆಷರ್ ಕಾರಣಕ್ಕಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ತೀರಾ ಒತ್ತಡಕ್ಕೆಲ್ಲರೂ ಕೂಡ ಸಿಕ್ಕಾಕೊಂಡಿರ್ತಾರೆ. ಅಂಥದ್ದೊಂದು ಒತ್ತಡದಿಂದ ಉದ್ದೇಶಪೂರ್ವಕವಾಗಿ ಏನಾದರೂ ಜಂಪ್ ಮಾಡಿ ಈಜು ಗೊತ್ತಿದ್ರೂ ಕೂಡ ಕೊನೆಗೆ ಈಜಬಾರ್ದು ಅಂತ ನಿರ್ಧಾರವನ್ನ ತೆಗೆದುಕೊಂಡು ತಮ್ಮ ಪ್ರಾಣವನ್ನು ತಾವು ಕಳ್ಕೊಂಡ್ರ ಯಾವುದೂ ಅರ್ಥ ಆಗ್ತಿಲ್ಲ. ಆದ್ರೆ ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಹಾಗೆ ಅನಿಸ್ತಾ ಇಲ್ಲ. ಸ್ನೇಹಿತರು ನಗ್ತಾ ನಗ್ತಾ ಇರ್ತಾರೆ, ಅನನ್ಯ ಕೂಡ ಜಂಪ್ ಮಾಡೋ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿರ್ತಾರೆ. ಒಂದ್ 2 ಸೆಕೆಂಡ್ ಯೋಚನೆ ಮಾಡಿ ತಕ್ಷಣ ಜಂಪ್ ಮಾಡ್ತಾರೆ. ಹೀಗಾಗಿ ಇದು ರೀಲ್ಸ್ ಹುಚ್ಚಿಗೆ ಈ ರೀತಿಯಾಗಿ ಪ್ರಾಣ ಕಳ್ಕೊಂಡ್ರು ಅನ್ನೋದು ಬಹಳ ಸ್ಪಷ್ಟ. ಯಾಕಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಂಥ ಹೆಣ್ಮಗಳು ಡ್ಯಾನ್ಸ್ ಇಂದ ಹಿಡಿದು ಬೇರೆ ಬೇರೆ ಕಲೆಯನ್ನು ಕೂಡ ಪ್ರದರ್ಶನವನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ರೀಲ್ಸ್ ಹುಚ್ಚಿಗೆ ಪ್ರಾಣವನ್ನ ಕಳ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಇನ್ನು ಅಲ್ಲಿ ಹಿನ್ನೆಲೆಯನ್ನು ಚುಟುಕಾಗಿ ಹೇಳಿ ವಿಡಿಯೋವನ್ನ ಮುಗಿಸ್ತೀನಿ ಕೇಳಿ. ಯಾವ ಕಾರಣಕ್ಕಾಗಿ ಅಂದ್ರೆ ಈ ಹೆಣ್ಣುಮಗಳೇನು ಸಾಮಾನ್ಯವಾದ ಹೆಣ್ಮಗಳಲ್ಲ. ಅನನ್ಯ ತಂದೆ ಹೈದರಾಬಾದ್ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿರುವಂತಹ ವೈದ್ಯರು. ನಾನು ಆಗ್ಲೇ ಹೇಳಿದಾಗೆ ಅನನ್ಯ ಕೂಡ ವೈದ್ಯ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಜೊತೆಗೆ ಡ್ಯಾನ್ಸರ್ ಕೂಡ ಹೌದು, ಒಳ್ಳೆ ಡ್ಯಾನ್ಸರ್, ಜೊತೆಗೆ ಭರತನಾಟ್ಯ ಕಲಾವಿದೆ. APJ Abdul Kalam ಕೂಡ ಇವರ ಡ್ಯಾನ್ಸ್ಗೆ ಮನಸೋತು ಈ ಹಿಂದೆ ಆಟೋಗ್ರಾಫ್ ಕೊಟ್ಟಂತ ಫೋಟೋಸ್ಗಳು ಕೂಡ ಇದೀಗ ವೈರಲ್ ಆಗ್ತಾ ಇದ್ದಾವೆ. ಜೊತೆಗೆ ಅನನ್ಯ ಕುಟುಂಬಸ್ಥರು ಹೈದರಾಬಾದ್ನ ಕಾಂಗ್ರೆಸ್ನ ಹಾಲಿ ಶಾಸಕರೊಬ್ಬರ ಸಂಬಂಧಿ ಕೂಡ ಹೌದು, ಮಾಜಿ ಶಾಸಕರೊಬ್ಬರ ಆಪ್ತ ಸಂಬಂಧಿ ಕೂಡ ಹೌದು. ಅವರು ಕೂಡ ಈಗ ಇಂಥದ್ದೆಲ್ಲ ಘಟನೆ ಆಗ್ತಾ ಇದ್ದ ಹಾಗೆ ಬಂದಿದ್ದಾರೆ. ಈ ರೀತಿಯ ಎಲ್ಲವೂ ಕೂಡ ಇತ್ತು. ಯಾವುದಕ್ಕಂದ್ರೆ ಯಾವುದಕ್ಕೂ ಕೂಡ ಕಡಿಮೆ ಇರದಂತಹ ಹೆಣ್ಣು ಮಗಳು ಕರ್ನಾಟಕಕ್ಕೆ ಪ್ರವಾಸಕ್ಕೆ ಬಂದು ಒಂದು ಹುಚ್ಚು ಸಾಹಸ, ಕೆಲವೇ ಕ್ಷಣದ ಒಂದು ಮೂರ್ಖ ನಿರ್ಧಾರ ಇಂಥದ್ದೊಂದು ಪರಿಸ್ಥಿತಿಗೆ ಕಾರಣ ಆಯಿತು. ಒಂದು ವೇಳೆ ನಾನು ಕೊನೆಯದಾಗ ಅದೇ ಮಾತನ್ನು ಹೇಳೋದು, ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀವು ಈಜ್ತೀರಿ ಅಂದ ಮಾತ್ರಕ್ಕೆ ನದಿಯಲ್ಲೋ ಅಥವಾ ದೊಡ್ಡ ದೊಡ್ಡ ಹೊಳೆಯಲ್ಲೋ ದೊಡ್ಡ ದೊಡ್ಡದಾಗಿರುವಂಥ ಕೆರೆಯಲ್ಲೋ ಈಜೋದಿಕ್ಕೆ ಹೋಗಬೇಡಿ. ಕೆರೆ ಇದೆಲ್ಲದಕ್ಕಿಂತಲೂ ಡೇಂಜರ್ ಯಾವುದಂದ್ರೆ ಈ ಹರಿಯುವಂತಹ ನದಿ ಇರುತ್ತಲ್ಲ, ಅದು ಬಹಳ ಡೇಂಜರ್. ಯಾಕಂದ್ರೆ ನಾವು ಪ್ರಕೃತಿಯನ್ನ ಯಾವತ್ತಿಗೂ ಕೂಡ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಎಂತಹ ನುರಿತ ಈಜುಗಾರರಾದ್ರೂ ಕೂಡ ಒಮ್ಮೊಮ್ಮೆ ಈ ರೀತಿಯಾಗಿ ಪ್ರಾಣ ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅದರಲ್ಲೂ ಕೂಡ ರೀಲ್ಸ್ ಹುಚ್ಚು ದಯವಿಟ್ಟು ಬೇಡ. ಎಲ್ಲೆಲ್ಲೋ ಏನೇನೋ ಸಾಹಸವನ್ನ ಮಾಡೋದು ನೋಡ್ತಿರ್ತೀನಿ ಇತ್ತೀಚೆಗಂತೂ. ಆ ರೀಲ್ಸ್ ಹುಚ್ಚು ಬೇಡ. ಆ ಕೆಲವೇ ಕ್ಷಣದ ಆ ವ್ಯೂಸ್ ಪಡಿಬೇಕು ಅನ್ನುವಂಥ ಹುಚ್ಚಿದೆಯಲ್ಲ, ನಿಮ್ಮ ಜೀವನವನ್ನೇ ಅಂತ್ಯಗೊಳಿಸ್ಬಿಡುತ್ತೆ. ಒಂದು ವೇಳೆ ಒಟ್ಟಾರೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.